ನೀವು ಮೊದಲು ಶುರು ಮಾಡಿದಾಗ ಈಗ ಈ ಥರ ಗಿಡಗಳನ್ನೆಲ್ಲ ನೀವು ನೀರು ಕೊಟ್ಟು ಬದುಕಿಸಿದ್ದು
ಹಾಂ, ಹೌದು, ಖಂಡಿತ. ಅದು ಹಾಂ, ಮಳೆ ಆಧಾರ, ಪ್ಯೂರ್ಲಿ ಮಳೆ ಆಧಾರಿತ.
ಮಳೆ ಆಧಾರಿತ. ಅವಾಗ ಮಳೆ ಆಧಾರಿತ. ಆದರೆ ಅಲ್ಲಿಂದ ಬೇಸಿಗೆಯಲ್ಲಿ ನೀರು ಕೊಟ್ಟಿದ್ದು, ಅಲ್ಲಿಂದ ಈ ಮಟ್ಟಕ್ಕೆ ಬರೋದಕ್ಕೆ ಈಗ ನಾವಿಲ್ಲಿ ನೋಡ್ತಾ ಇದ್ದೀವಿ, ಲೀಫ್ ಕವರ್ ಎಷ್ಟು ಚೆನ್ನಾಗಿದೆ, ಮತ್ತೆ ವಾಟರ್ ರಿಟೆನ್ಷನ್ ತುಂಬಾ ಚೆನ್ನಾಗಿದೆ, ನೀರನ್ನ ಹಿಡ್ಕೊಳ್ಳೋ ಸಾಮರ್ಥ್ಯ ಹೆಚ್ಚಾಗಿದೆ.
ಬೇಸಿಗೆಯಲ್ಲಿ ನೀರು ಕೊಡಬೇಕು. ಹೌದು, ಹಾಂ, ಹೌದು ಹೌದು ಹೌದು, ಕರೆಕ್ಟ್, ಹೌದು. ಹಾಂ, ಕಾರಣ ಇಲ್ಲಿ ಬಿದ್ದ, ಈ ಜಾಗದಲ್ಲಿ ಬಿದ್ದ ಮಳೆ ನೀರು ಒಂದು ತೊಟ್ಟು ನೀರು ಕೂಡ ಹೊರಗೆ ಹೋಗಿಲ್ಲ ಎಷ್ಟೇ ಮಳೆ ಬಂದರೂ.
ಹೊರಗೆ ಹೋಗಿಲ್ಲ.
ಅಂದರೆ ಆ ನೀರು ಇಲ್ಲೇ ಇಂಗಬೇಕು. ಹೊರಗಡೆಯಿಂದ ಬಂದ ನೀರನ್ನು ಅಲ್ಲಿ ಪಾಂಡ್ ಮಾಡಿದ್ದೇವೆ, ಎಗ್ರೋ ಪಾಂಡ್, ಅಲ್ಲಿ ನೀರು ಶೇಖರಣೆ ಮಾಡಿದ್ದೇವೆ. ಕುಡಿಲಿಕ್ಕೆ ಮಳೆ ನೀರನ್ನೇ ಶೇಖರಣೆ ಮಾಡ್ತಾ ಇದ್ದೇವೆ. ಈಗ ಎಷ್ಟು ಒಂದು ವರ್ಷನೂ ಆಗಿಲ್ಲ ಪಂಚಾಯತ್ ನೀರು ಬಂದಿರೋದು. ಅದರ್ವೈಸ್ ಪ್ಯೂರ್ ರೈನ್ ವಾಟರ್ 2004ರಿಂದ ಬರೀ ಮಳೆ ನೀರೇ ಕುಡ್ಕೊಂಡು ಇದ್ವಿ ನಾವಿಲ್ಲಿ. ಅಂದರೆ ನಾವು ಇಬ್ಬರೇ ಇರೋದ್ರಿಂದ ಸಾಕು, ನಮಗೆ ಸಾಧ್ಯತೆ ಆಗತ್ತೆ. ಅಂದರೆ ಇದು ಒಂದು ಪ್ರಯೋಗ ದೃಷ್ಟಿಯಿಂದ ಮಾಡಿರುವಂಥ ತೋಟ. ಯಾಕೆ ಮಳೆ ಆಧಾರಿತವಾಗಿ ತೋಟ ಮಾಡಲಿಕ್ಕೆ ಆಗುವುದಿಲ್ಲ? ಒಬ್ಬ ಸಣ್ಣ ರೈತ ಅಂದರೆ 1.25 ಎಕರೆ ಅಷ್ಟೇ. ಸಣ್ಣ, ನಮ್ಮ ದೇಶದಲ್ಲಿ ಸಣ್ಣ ರೈತ ಅಂದರೆ 2.5 ಎಕರೆಗಿಂತ, 1 ಹೆಕ್ಟರ್ಗಿಂತ ಕಡಿಮೆ ಇರುವವ್ರನ್ನ ಸಣ್ಣ ರೈತ ಅಂತ ಹೇಳ್ತಾರೆ. ಸಣ್ಣ ರೈತ ಮಳೆ ಆಧಾರಿತ ಯಾವ ರೀತಿಯಲ್ಲಿ ಒಂದು ತನ್ನ ಜಮೀನಿನಲ್ಲಿ ತನಗೆ ಬೇಕಾದದ್ದನ್ನೆಲ್ಲ ಬೆಳ್ಕೊಂಡು, ಹೆಚ್ಚಾಗಿ ಹಾರ್ಟಿಕಲ್ಚರ್ ಕ್ರಾಪ್ ಅಂದರೆ ಹಣ್ಣಿನ ಗಿಡಗಳನ್ನು ಬೆಳೆಸ್ಕೊಂಡು ತನ್ನ ಜೀವನ ಮಟ್ಟವನ್ನು ಯಾಕೆ ಸುಧಾರಿಸ್ಕೊಳ್ಳಿಕ್ಕೆ ಆಗುವುದಿಲ್ಲ? Economic condition should develop and improve ಅಲ್ವಾ? ಅದು ಆ ದೃಷ್ಟಿಯಿಂದ ಮಾಡಿರೋದು ನಾನು ಇದನ್ನು. ಇದರಿಂದ ತುಂಬ ಆದಾಯ ಬರಬೇಕು ಅನ್ನೋದಕ್ಕಿಂತ ಮುಖ್ಯವಾಗಿ ಯಾವ ರೀತಿ ಬದುಕಬಹುದು. ಈಗ ನಾವು ನಮಗೆ ಬೇಕಾದಷ್ಟು ನಾವು ಹೆಚ್ಚಾಗಿ ಬೆಳ್ಕೊಳ್ತಾ ಇದ್ದೇವೆ. ಇಲ್ಲಿ ತರಕಾರಿ ನೋಡಿದ್ರಿ ನೀವು, ಹಣ್ಣಿನ ಗಿಡಗಳನ್ನು ನೋಡಿದ್ರಿ, ಸೊಪ್ಪಿನ ಗಿಡಗಳಿವೆ, ಎಲ್ಲ ಇದೆ, ಎವ್ರಿಥಿಂಗ್ ಪಾಸಿಬಲ್. ಅಂದರೆ ನಮ್ಮ ಮನೆಗೆ ಬೇಕಾಗುತ್ತೆ. ನಾವು ಎಲ್ಲ ರೈತರಿಗೂ ಅದನ್ನೇ ಹೇಳೋದು, ಮಾರಾಯ ನೀನು ಸಾವಯವ ಮಾಡಿದರೆ ಮೊದಲು ನಿನಗೆ ಮನೆಗೆ ಬೇಕಾದ ಮೊದಲು ಬೆಳ್ಕೊ, ಆಮೇಲೆ ಮಾರಾಟಕ್ಕೆ ಏನು ಬೇಕೋ ಅದನ್ನು ಬೆಳ್ಕೊಂಡು ನಿನ್ನ ಆದಾಯ.